ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ MK Payaniga. ನಾವೀಗ ಒನ್ಸ್ ಅಗೇನ್ ಅಂತ ಹೇಳ್ಬೋದು ಅಚಲು ಬೆಟ್ಟಕ್ಕೆ ಆಫ್ ರೋಡಿಂಗು. ಬ್ಯಾಂಗ್ಳೂರ್ ಡೆಡ್ಲಿಯೆಸ್ಟ್ ನಮ್ಮ ಆಫ್ ರೋಡಿಂಗ್ ಅಂತಾನೆ ಹೇಳ್ಬೋದು. Hi brother, hi brother, hi bro. Hotel ಹತ್ರ ಹೋಗೋಣ ಬನ್ನ. ಅಲ್ಲಿ ಎಂತ ಇದು ಬ್ರೋ? ನಮ್ಮ ಜಾಕಿ ಅವ್ರು ರಿಪೇರಿ ಮಾಡ್ತವ್ರೆ ಪಾಪ. ಹಂಗೆ. ಹಾಂ, ಎಷ್ಟು ಕಿಲೋಮೀಟರ್ ಇಲ್ಲಿಂದ? ಫೀಸ್ ಎಲ್ಲ ಚೆನ್ನಾಗಿದೆ, ಪವರ್ ಸಪ್ಲೈ ಚೆನ್ನಾಗಿದೆ. ಒಂದು ನಿಮಿಷ ಇಲ್ಲೇ ಇರಿ ಅಣ್ಣ, ಹೋಟೆಲ್ನವ್ರನ್ನ ಕೇಳೋಣ. ಇಲ್ಲಿ ಗ್ಯಾರೇಜ್ ಎಲ್ಲಿದೆ ಅಪ್ಪಿ? ಯಾವುದಕ್ಕೂ ನಾನು ಟೂಲ್ಸ್ ತಗೊಂಡಿರೋಣ. ಒಂದು 5 ನಿಮಿಷ ಅಣ್ಣ, ನಾವು ಎಲ್ಲ ಹೋಗ್ತಿದ್ವು. ಬರ್ತಡೆ ಬಾಬ್ದಿಂದ ಇವತ್ತು. ಇನ್ನು ನಮಗೆ ಅಚ್ಚಲು ಬೆಟ್ಟ ಬಂದ್ಬಿಟ್ಟು 15 ಕಿಲೋಮೀಟರ್ಸ್ ಇದೆ. ಬೈಕ್ ಪ್ರಾಬ್ಲಮ್ ಆಗಿರೋದ್ರಿಂದ, ಗ್ರೂಪಲ್ಲಿ ಬಂದಿರೋದ್ರಿಂದ ಸೊ ನಾವೆಲ್ಲ ಒಟ್ಟಿಗೆ ಹೋಗ್ಬೇಕು. ಇದು ಗ್ರೂಪು. ಕೆಲವೊಂದು ಟೈಮ್ಗಳು ಕೆಟ್ಟಾಗ ಅಥವಾ ಪಾಠ ಕಲ್ಸೋಕೆನೆ ಈ ಥರ ಮಾಡುತ್ತೆ ಅನ್ಸುತ್ತೆ. Sometimes we have to move on. So ಇದೇ ಥರ ಬಂತು ಅಂತ ನಾವೇನು ಸ್ಟಾಪ್ ಮಾಡೋದಲ್ಲವ.